CHUKU BHUKU CHILDREN Kannada ಚಾನಲ್ಗೆ ಸ್ವಾಗತ. ಇಂದಿನ ಒಂದನೇ ಪ್ರಶ್ನೆ, ಗುಲ್ಕನ್ ತಯಾರಿಸಲು ಯಾವ ಹೂವನ್ನ ಬಳಸುತ್ತಾರೆ? ಗುಲ್ಕನ್ ತಯಾರಿಸಲು ಯಾವ ಹೂವನ್ನ ಬಳಸುತ್ತಾರೆ? ಆಪ್ಷನ್ಸ್ ಎ ಮಲ್ಲಿಗೆ, ಆಪ್ಷನ್ಸ್ ಬಿ ಗುಲಾಬಿ, ಆಪ್ಷನ್ ಸಿ ದಾಸವಾಳ, ಆಪ್ಷನ್ ಡಿ ಸೇವಂತಿಗೆ. ಸರಿಯಾದ ಉತ್ತರ ಬಂದು ಗುಲಾಬಿ. ಎರಡನೇ ಪ್ರಶ್ನೆ, ರಾಣಿ ಜೇನುನೊಣದ ಕಾರ್ಯ ಅಥವಾ ಕೆಲಸವೇನು? ರಾಣಿ ಜೇನುನೊಣದ ಕಾರ್ಯವೇನು? ಎ ಜೇನು ಸಂಗ್ರಹ, ಬಿ ಗೂಡು ಕಟ್ಟುವುದು, ಸಿ ರಕ್ಷಣೆ, ಬಿ ಮೊಟ್ಟೆ ಇಡುವುದು. ಸರಿಯಾದ ಉತ್ತರ ಮೊಟ್ಟೆ ಇಡುವುದು. ರಾಣಿ ಜೇನಿನ ಕಾರ್ಯ ಮೊಟ್ಟೆ ಇಡುವುದು. ಮೂರನೇ ಪ್ರಶ್ನೆ, ಊರಿವೆ ಜನರಿಲ್ಲ, ನದಿಗಳಿವೆ ನೀರಿಲ್ಲ, ರಸ್ತೆಗಳಿವೆ ವಾಹನಗಳಿಲ್ಲ. ಈ ಒಗಟಿಗೆ ಸರಿಯಾದ ಉತ್ತರವೇನು? ಎ ಭಾರತ, ಬಿ ವಿಶ್ವಕೋಶ, ಸಿ ಭೂಪಟ, ಡಿ ಸಮುದ್ರ. ಯೋಚನೆ ಮಾಡಿ. ಸರಿಯಾದ ಉತ್ತರ ಬಂದ್ಬಿಟ್ಟು ಭೂಪಟ. ನಾಲ್ಕನೇ ಪ್ರಶ್ನೆ, ಭೂಮಿಯು ಎಷ್ಟು ಭಾಗ ನೀರಿನಿಂದ ಕೂಡಿದೆ? ಭೂಮಿಯು ಎಷ್ಟು ಭಾಗ ನೀರಿನಿಂದ ಕೂಡಿದೆ? ಎ ಒಂದು ಭಾಗ, ಬಿ ಎರಡು ಭಾಗ, ಸಿ ಮೂರು ಭಾಗ, ಡಿ ನಾಲ್ಕು ಭಾಗ. ಎಷ್ಟು ಭಾಗ ನೀರಿನಿಂದ ಕೂಡಿದೆ ಭೂಮಿ? ಮೂರು ಭಾಗ. ಮೂರು ಭಾಗ ನೀರಿನಿಂದ ಕೂಡಿದೆ ಭೂಮಿ. ಐದನೇ ಪ್ರಶ್ನೆ, ಬೆಂಕಿ ಅಪಘಾತ ಹಾಗೂ ತುರ್ತು ಸೇವೆಗಳಿಗಾಗಿ ಬಳಸುವ ಸಂಖ್ಯೆ ಯಾವುದು? ಬೆಂಕಿ ಅಪಘಾತ ಹಾಗೂ ತುರ್ತು ಸೇವೆಗಳಿಗಾಗಿ ನಾವು ಬಳಸುವ ಸಂಖ್ಯೆ ಅಥವಾ ಸಹಾಯವಾಣಿ ಯಾವುದು? Option C one zero eight, options B one one zero, option C one zero two, option D eighty one. ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನ ನೀವೇ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ನೋಡೋಣ. ಆರನೇ ಪ್ರಶ್ನೆ, ಕಿವಿ ಕಾಣದ ಮೊಟ್ಟೆ ಇಡುವ ಜೀವಿ ಯಾವುದು? ಕಿವಿ ಕಾಣದ ಮೊಟ್ಟೆ ಇಡುವ ಜೀವಿ ಯಾವುದು? ಎ ಅಲ್ಲಿ, ಬಿ ಹಂದಿ, ಸಿ ನರಿ, ಡಿ ನಾಯಿ.
ಸರಿಯಾದ ಉತ್ತರವನ್ನ ಯೋಚನೆ ಮಾಡಿ ಹೇಳಿ. ಯಾವುದು ಸರಿಯಾದ ಉತ್ತರ? ಹಲ್ಲಿ. ಇದಕ್ಕೆ ಕಿವಿ ಕಾಣಲ್ಲ, ಹಾಗೆ ಮೊಟ್ಟೆ ಇಡುತ್ತೆ. ಏಳನೇ ಪ್ರಶ್ನೆ, ಕಡಿಮೆ ಉಸಿರಿನಿಂದ ಉಚ್ಚರಿಸಲಾಗುವ ವ್ಯಂಜನಗಳಿಗೆ ಏನೆಂದು ಕರೆಯುವರು? ಎ ದೀರ್ಘ ಸ್ವರ, ಬಿ ಹ್ರಸ್ವ ಸ್ವರ, ಸಿ ಮಹಾಪ್ರಾಣ, ಡಿ ಅಲ್ಪಪ್ರಾಣ. ಕಡಿಮೆ ಉಸಿರಿನಿಂದ ಉಚ್ಚರಿಸುವ ವ್ಯಂಜನಗಳು ಏನಂತ ಕರಿತೀವಿ ನಾವು? ಅಲ್ಪಪ್ರಾಣ ಅಂತೇಳಿ ಕರಿತೀವಿ ಅವಕ್ಕೆ. ಎಂಟನೇ ಪ್ರಶ್ನೆ, ಮಗು ಈ ಪದದ ಬಹುವಚನ ರೂಪ ಯಾವುದು? ಮಗು ಈ ಪದದ ಬಹುವಚನ ರೂಪ ಯಾವುದು? ಎ ಮಗುಗಳು, ಬಿ ಮಗಳು, ಸಿ ಮಕ್ಕಳು, ಡಿ ಮಗಗಳು. ಯಾವುದು ಸರಿ ಉತ್ತರ? ಮಕ್ಕಳು. ಮಗು ಈ ಪದದ ಬಹುವಚನ ರೂಪ ಮಕ್ಕಳು. ಒಂಬತ್ತನೇ ಪ್ರಶ್ನೆ, ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದು? ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದು? A Mysuru, B Bengaluru, C Hassan, D Belagavi. ಸರಿಯಾದ ಉತ್ತರ ಯಾವುದು? ಬೆಳಗಾವಿ. ಬೆಳಗಾವಿ ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ. ಹತ್ತನೇ ಪ್ರಶ್ನೆ, ಕರ್ನಾಟಕ ರಾಜ್ಯದ ರಾಜಧಾನಿ ಯಾವುದು? ಕರ್ನಾಟಕ ರಾಜ್ಯದ ರಾಜಧಾನಿ ಯಾವುದು? A Hassan, B Davanagere, C Bengaluru, D Hubballi. ಸರಿಯಾದ ಉತ್ತರ ಬೆಂಗಳೂರು. ಬೆಂಗಳೂರನ್ನ ನಾವು ಕರ್ನಾಟಕ ರಾಜ್ಯದ ರಾಜಧಾನಿ ಅಂತೇಳಿ ಕರಿತೀವಿ. ಹನ್ನೊಂದನೇ ಪ್ರಶ್ನೆ, ಅಮ್ಮ ಈ ಪದವನ್ನ ಬಿಡಿಸಿ ಬರೆದಾಗ ಏನಾಗುತ್ತೆ? ಅಮ್ಮ ಈ ಪದವನ್ನ ಬಿಡಿಸಿ ಬರೆದಾಗ ನೋಡ್ರಿ, ಆಪ್ಷನ್ಸ್ ಒಳಗೆ ಯಾವ ಉತ್ತರ ಸರಿಯಾಗಿದ್ದು ಅಂತೇಳಿ ಯೋಚನೆ ಮಾಡಿ. ಸರಿಯಾದ ಉತ್ತರ ಎ. ಅದನ್ನ ಅಮ್ಮ ಪದವನ್ನ ಬಿಡಿಸಿ ಬರೆದಾಗ ಈ ರೀತಿ ಬರುತ್ತೆ. ಹನ್ನೆರಡನೇ ಪ್ರಶ್ನೆ, ನಿನ್ನ ತಂದೆಯ ತಂಗಿ ನಿನಗೇನಾಗಬೇಕು? ನಿನ್ನ ತಂದೆಯ ತಂಗಿ ನಿನಗೇನಾಗಬೇಕು? ಆಪ್ಷನ್ ಎ ಚಿಕ್ಕಮ್ಮ, ಬಿ ಸೋದರತ್ತೆ, ಸಿ ದೊಡ್ಡಮ್ಮ, ಡಿ ಅಜ್ಜಿ.
ಸರಿಯಾದ ಉತ್ತರ ಯಾವುದು? ಸೋದರತ್ತೆ. ನಿನ್ ತಂದೆಯ ತಂಗಿ ನಿನಗೆ ಸೋದರತ್ತೆ ಆಗ್ಬೇಕು. ಹದಿಮೂರನೇ ಪ್ರಶ್ನೆ, ನಮ್ಮ ದೇಶವು ಯಾವಾಗ ಸ್ವತಂತ್ರವಾಯಿತು? ನಮ್ಮ ದೇಶ ಅಂದ್ರೆ ಭಾರತ ದೇಶವು ಯಾವಾಗ ಸ್ವತಂತ್ರವಾಯಿತು? ಆಪ್ಷನ್ಸ್ ಎ ಆಗಸ್ಟ್ ಒಂದು ಸಾವಿರದ ಒಂಬತ್ನೂರ ನಲವತ್ತೇಳು, ಬಿ ಆಗಸ್ಟ್ ಹದಿನೈದು ಸಾವಿರದ ಒಂಬತ್ನೂರ ನಲವತ್ತೇಳು, ಸಿ ಆಗಸ್ಟ್ ಐದು ಸಾವಿರದ ಒಂಬತ್ನೂರ ನಲವತ್ತೇಳು, ಡಿ ಆಗಸ್ಟ್ ಹತ್ತು ಸಾವಿರದ ಒಂಬತ್ನೂರ ನಲವತ್ತೇಳು. ಸರಿಯಾದ ಉತ್ತರ ಆಗಸ್ಟ್ ಹದಿನೈದು ಒಂದ್ ಸಾವಿರದ ಒಂಬತ್ನೂರ ನಲವತ್ತೇಳು. ಹದಿನಾಲ್ಕನೇ ಪ್ರಶ್ನೆ, ಈ ಹೆಜ್ಜೆಯ ಗುರುತು ಯಾವ ಪ್ರಾಣಿಯದ್ದಾಗಿದೆ? ಇಲ್ಲಿ ಕಾಣ್ತಾ ಇದೆಯಲ್ಲ ಹೆಜ್ಜೆ ಗುರುತು, ಇದು ಯಾವ ಪ್ರಾಣಿಯದ್ದಾಗಿದೆ? ಆಪ್ಷನ್ ಸಿ ನಾಯಿ, ಬಿ ಆನೆ, ಸಿ ಮೇಕೆ, ಡಿ ಹುಲಿ. ಸರಿಯಾದ ಉತ್ತರ ಇದು ಆನೆ. ಈ ಹೆಜ್ಜೆ ಗುರುತು ಆನೆದಿದು. ಹದಿನೈದನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ತಿಂಗಳು ಪದದ ಅರ್ಥ ಯಾವುದು? ತಿಂಗಳು ಪದದ ಅರ್ಥ ಯಾವುದು? ಎ ಸೂರ್ಯ, ಬಿ ಆಕಾಶ, ಸಿ ಚಂದ್ರ, ಡಿ ಭೂಮಿ. ತಿಂಗಳು ಅಂದ್ರೆ ಏನು? ನೀವೆಲ್ಲ ಪುಸ್ತಕದಲ್ಲಿ ನೋಡಿರ್ತೀರ. ಏನಿದು? ತಿಂಗಳು ಅಂದ್ರೆ ಚಂದ್ರ. ತಿಂಗಳು ಅಂದ್ರೆ ಚಂದ್ರ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹಿಸಿ. Thank you.